ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 67ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸಮಷ್ಟಿಯನ್ನು ಅದಾಗಲೇ ಡೆಲಿವರಿ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಡಾಕ್ಟರ್ಸ್ ಜೊತೆ ವಾರ್ಡ್ನವರೆಗೂ ಹೋದವನನ್ನು ತಡೆದ ಡಾಕ್ಟರ್ಸ್ಗಳು ಅವನನ್ನು ಅಲ್ಲೇ ಕೂರುವಂತೆ ಹೇಳಿ ಬಾಗಿಲು ಎಳೆದುಕೊಂಡರು. ಬೆವರೊಡೆದ ಅವನ ಮುಖ, ಆತಂಕ ತುಂಬಿದ ಕಣ್ಣುಗಳನ್ನು ಗಮನಿಸಿದ ಅನ್ನಪೂರ್ಣರವರು ಭುಜ ಒತ್ತಿ ಹಿಡಿದು ಕಣ್ಣಲ್ಲೇ ಅವನಿಗೆ ಧೈರ್ಯ ತುಂಬಿ ತಾನೂ ಅವನ ಪಕ್ಕ ಕುಳಿತರು. ಮಗಳ ಚೊಚ್ಚಲ ಹೆರಿಗೆ ಅದಾದ್ದರಿಂದ ಹೇಮರವರಿಗೆ ಭಯ ಸ್ವಲ್ಪ ಹೆಚ್ಚೇ ಇತ್ತು. ಸೊಸೆಗೆ ಸುಸೂತ್ರವಾಗಿ ಹೆರಿಗೆಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು ಪುಷ್ಪ. ಇನ್ನು ಸಾನ್ವಿಯಂತೂ ಬೆದರುಗೊಂಬೆಯಂತೆ ಅವರ ಪಕ್ಕವೇ ನಿಂತು ಬಿಟ್ಟಿದ್ದಳು. ಅವಳಿಗೂ ಒಂದು ಬಗೆಯ ಕಳವಳ. ವಿಕ್ರಮ್ ವಿಕ್ಕಿಗೆ ಕಾಲ್ ಮಾಡಿದ್ಯೇನಪ್ಪ ಎಂದು ಕೇಳಿದ ಪುಷ್ಪರವರಿಗೆ, ಇಲ್ಲಮ್ಮ, ಟೆನ್ಷನ್ನಲ್ಲಿ ಮರ್ತೇ ಬಿಟ್ಟೆ, ಈಗ ಮಾಡ್ತೀನಿ ಎಂದವನೇ ಫೋನ್ ಕೈಗೆತ್ತಿಕೊಂಡು ಹೊರನಡೆದು ವಿಕ್ರಾಂತ್ಗೆ ಕರೆ ಮಾಡಿದನು. ಹಲೋ ವಿಕ್ಕಿ, ಎಲ್ಲಿದ್ದೀಯಾ? ಫ್ಯಾಕ್ಟ್ರಿನಲ್ಲಿ. ಯಾಕೆ ಅಣ್ಣ, ಏನಾಯಿತು ಎಂದು ನಿಶ್ಚಿಂತೆಯಿಂದ ಕೇಳಿದವನಿಗೆ, ನೀನು ಈಗಿಂದ ಈಗಲೇ ಪ್ರಗತಿ ಹಾಸ್ಪಿಟಲ್ಗೆ ಬಂದುಬಿಡು, ಫ್ಯಾಕ್ಟ್ರಿ ಕೆಲಸ ಅದೇನೇ ಇರಲಿ ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಈಗ ಆದಷ್ಟು ಬೇಗ ಹಾಸ್ಪಿಟಲ್ಗೆ ಬಂದುಬಿಡು, ಸಮಷ್ಟಿನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ, ಅಮ್ಮ, ಅಜ್ಜಿ, ಅತ್ತೆ, ಸಾನ್ವಿ ನಾವೆಲ್ಲರೂ ಇಲ್ಲೇ ಇದ್ದೀವಿ, ಬೇಗ ಬಾ ಎಂದವನೇ ಕರೆ ತುಂಡರಿಸಿ ಒಳಬಂದು ಅನ್ನಪೂರ್ಣರವರ ಬಳಿ ಮುಖ ಮುಚ್ಚಿ ಕೂತನು. ತುಸು ಹೊತ್ತಿನ ನಂತರ ಚೀರಾಟ ನರಳಾಟ ನಿಂತು ಮಗುವಿನ ಅಳುವಿನ ಸದ್ದು ಅವರೆಲ್ಲರ ಕಿವಿಗೂ ಬಿದ್ದಿತ್ತು. ಎಳೆ ಕಂದನ ಇಂಪಾದ ಧ್ವನಿ ಕಿವಿಗೆ ಬೀಳುತ್ತಿದ್ದ ಹಾಗೆ ಎಲ್ಲರ ಮುಖದಲ್ಲೂ ಕಿರುನಗೆ ಮೂಡಿತು. ವಿಕ್ರಮ್ನ ಆತಂಕ ತುಂಬಿದ ವದನ ಈಗ ಸಡಿಲವಾಗಿ ಹರ್ಷಗೊಂಡಿತು. ಪುಷ್ಪ ಹೇಮ ಇಬ್ಬರು ನಿಂತಲ್ಲೇ ದೇವರಿಗೆ ವಂದನೆ ಸಲ್ಲಿಸಿದರೆ ಸಾನ್ವಿಯ ಖುಷಿಗೆ ಪಾರವೇ ಇರಲಿಲ್ಲ. ಅಷ್ಟರಲ್ಲಿ ಡೆಲಿವರಿ ವಾರ್ಡ್ನಿಂದ ಹೊರಬಂದಿದ್ದರು ಡಾಕ್ಟರ್. ಅವರನ್ನು ಕಂಡೊಡನೆ ಇಡೀ ಪರಿವಾರವೇ ಅವರನ್ನು ಸುತ್ತುವರೆಯಿತು. ಡಾಕ್ಟರ್, ಅವಳಿಗೆ ಡೆಲಿವರಿ ಆಯಿತಾ? ತಾಯಿ ಮಗು ಹೇಗಿದ್ದಾರೆ? ಏನು ಪ್ರಾಬ್ಲಮ್ ಇಲ್ಲ ತಾನೆ ಎಂದು ಒಂದೇ ಉಸಿರಿಗೆ ಕೇಳಿದನು ವಿಕ್ರಮ್. ಮುಖದ ಮೇಲಿನ ಮಾಸ್ಕ್ ತೆಗೆದ ಡಾಕ್ಟರ್, ಅವರಿಗೆ ಡೆಲಿವರಿ ಏನೋ ಆಯಿತು, ಆದರೆ ಡೆಲಿವರಿ ಟೈಮ್ನಲ್ಲಿ ತುಂಬ ಬ್ಲಡ್ ಲಾಸ್ ಆಗಿದೆ. ಈಗ ಅವರಿಗೆ ಬ್ಲಡ್ ಡೊನೇಟ್ ಮಾಡದೇ ಇದ್ದರೆ ತಾಯಿ ಜೀವಕ್ಕೆ ತುಂಬ ಅಪಾಯ ಇದೆ. ಅವರ ಬ್ಲಡ್ಗೆ ಮ್ಯಾಚ್ ಆಗುವಂಥ ಬ್ಲಡ್ ನಮ್ಮಲ್ಲಿ ಸ್ಟಾಕ್ ಇಲ್ಲ. ನೀವೇ ಆದಷ್ಟು ಬೇಗ ಏನಾದರೂ ವ್ಯವಸ್ಥೆ ಮಾಡಿ, ಇಲ್ಲಾಂದರೆ ತುಂಬ ಕಷ್ಟ ಇದೆ ಎಂದರು ಚಿಂತಾಕ್ರಾಂತರಾಗಿ. ಅವರ ಮಾತು ಕೇಳಿ ಅವರೆಲ್ಲರ ಮುಖದ ಮೇಲೂ ಮೂಡಿದ್ದ ನಗು ಮಾಯವಾಗಿತ್ತು. ಹೆರಿಗೆ ಸುಸೂತ್ರವಾಗಿ ಆಯಿತು ಅಂದುಕೊಂಡರೆ ಈಗ ಮತ್ತೊಂದು ಸಮಸ್ಯೆ ಎದುರಾಗಿದೆಯಲ್ಲವೇ?
ಡಾಕ್ಟರ್, ಹಾಗೆಲ್ಲ ಹೇಳಬೇಡಿ ಪ್ಲೀಸ್, ಏನಾದರೂ ಮಾಡಿ, ಅವಳ ಜೀವಕ್ಕೆ ಯಾವ ಅಪಾಯನೂ ಆಗಬಾರ್ದು ಎಂದವನ ಆತಂಕ ಮುಗಿಲು ಮುಟ್ಟಿತ್ತು. Vikram, I can understand your feelings, ಆದರೆ ನಮ್ಮ ಕೈಲಿ ಏನೂ ಇಲ್ಲ. ಡಾಕ್ಟರ್ಸ್ಗಳಿಂದ ಎಲ್ಲ ಜೀವಗಳು ಉಳಿಯುತ್ತೆ ಅನ್ನೋ ಹಾಗಿರ್ತಾ ಇದ್ದಿದ್ರೆ ಈ ಪ್ರಪಂಚದಲ್ಲಿ ಯಾವ ಸಾವು ಕೂಡ ಆಗ್ತಾ ಇರಲಿಲ್ಲ. ನಮ್ಮ ಪ್ರಯತ್ನನ ನಾವು ಮಾಡ್ತೀವಿ, ಮಿಕ್ಕಿದ್ದು ಆ ದೇವರಿಗೆ ಬಿಟ್ಟಿದ್ದು. ಬ್ಲಡ್ನ ಅರೇಂಜ್ ಮಾಡೋಕ್ಕೆ ಆಗದಿದ್ದರೆ ನಿಮ್ಮಲ್ಲಿ ಯಾರಾದರೂ ಅವರಿಗೆ ಬ್ಲಡ್ ಕೊಡಬಹುದು, ಆದರೆ ಅವರ ಬ್ಲಡ್ನ ಜೊತೆ ಕೊಡೋರ ಬ್ಲಡ್ ಕೂಡ ಮ್ಯಾಚ್ ಆಗಬೇಕು ಎಂದು ಅವನಿಗೆ ತಿಳಿ ಹೇಳಿದರು ಡಾಕ್ಟರ್. ವಿಷಯ ತಿಳಿಯುತ್ತಲೇ ವಿಕ್ರಾಂತ್ ಕೂಡ ಆಸ್ಪತ್ರೆಗೆ ಓಡೋಡಿ ಬಂದಿದ್ದನು. ಡಾಕ್ಟರ್ಸ್ ಜೊತೆ ವಿಕ್ರಮ್ ಮಾತನಾಡುತ್ತಿರುವುದನ್ನು ದೂರದಿಂದಲೇ ಗಮನಿಸಿದವನು ಅವನತ್ತ ಓಡಿ ಬಂದನು. ಅಣ್ಣ, ಸಮ್ಮು ಎಲ್ಲಿ? ಡೆಲಿವರಿ ಆಯ್ತಾ? ಮಗುನ ನೋಡಿದ್ರಾ? ಸಮ್ಮು ಹೇಗಿದ್ದಾಳೆ ಎಂದು ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದವನ ಸಂಭ್ರಮ ಎಲ್ಲೆ ಮೀರಿದೆ. ಆದರೆ ಅವನ ಮಾತಿಗೆ ಎಲ್ಲರೂ ಮೌನಿಗಳು. ನಿಮ್ಮ ವೈಫ್ಗೆ ಡೆಲಿವರಿ ಆಯಿತು, ಕಂಗ್ರಾಟ್ಸ್, ನಿಮಗೆ ಹೆಣ್ಣು ಮಗು ಆಗಿದೆ. ಮಗು ಆರೋಗ್ಯವಾಗೇ ಇದೆ, ಆದರೆ ನಿಮ್ಮ ವೈಫ್ಗೆ ಬ್ಲಡ್ ತುಂಬ ಲಾಸ್ ಆಗಿದೆ ಎಂದರು ಡಾಕ್ಟರ್. ಈಗ ಮನೆಯವರೆಲ್ಲರೂ ಯಾಕೆ ಮೌನ ತಾಳಿದ್ದಾರೆ ಎಂಬುದು ಅವನಿಗೂ ಅರಿವಾಗಿತ್ತು. ತಂದೆಯಾದ ಸಂಭ್ರಮ ಒಂದು ಕಡೆಯಾದರೆ ಪ್ರೀತಿಯ ಮಡದಿಯನ್ನ ಎಲ್ಲಿ ಕಳೆದುಕೊಂಡು ಬಿಡುವೆನೋ ಎಂಬ ಭಯ ಇನ್ನೊಂದು ಕಡೆ. ಏನು ಮಾಡಬೇಕು ಎಂದು ತೋಚದೆ ತಲೆಯ ಮೇಲೆ ಕೈ ಹೊತ್ತು ಕೂತು ಬಿಟ್ಟನು ವಿಕ್ರಾಂತ್. ಅವನ ತಲೆ ಸವರಿ ಅವನ ಪಕ್ಕವೇ ಕುಳಿತುಕೊಂಡರು ಅನ್ನಪೂರ್ಣ. ವಿಕ್ರಮ್, ಈಗ ಆಲೋಚನೆ ಮಾಡ್ತಾ ಕೂರೋದಕ್ಕೆ ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ, ಏನಾದರೂ ಒಂದು ಮಾಡಿ ಬ್ಲಡ್ನ ಅರೇಂಜ್ ಮಾಡಿ ಅವನ ಮೌನ ಕಂಡು ಹೇಳಿದರು ಡಾಕ್ಟರ್. ತುಸು ಹೊತ್ತು ಮೌನವಾಗಿ ಯೋಚಿಸಿದವನು, doctor, if you don't mind, ನನ್ನ ಬ್ಲಡ್ ಗ್ರೂಪು O positive, ನಾನು ಅವಳಿಗೆ ಬ್ಲಡ್ ಡೊನೇಟ್ ಮಾಡ್ತೀನಿ ಎಂದನು. ಅವನ ಮಾತು ಕೇಳಿ ಡಾಕ್ಟರ ಮುಖವು ಸಡಿಲವಾಗಿತ್ತು. ಓಕೆ, ಬನ್ನಿ ನನ್ನ ಜೊತೆ, ಬ್ಲಡ್ ಡೊನೇಟ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಪ್ರೊಸೀಜರ್ ಇದೆ, ಜೊತೆಗೆ ನಿಮ್ಮನ್ನು ಒಮ್ಮೆ ಟೆಸ್ಟ್ ಮಾಡಬೇಕು ಎಂದು ಹೇಳಿದವರು ಮುಂದೆ ನಡೆದರು. ನೀವೆಲ್ಲ ಇಲ್ಲೇ ಇರಿ, ನಾನು ಬ್ಲಡ್ ಕೊಟ್ಟು ಬರ್ತೀನಿ ಎಂದು ಮನೆಯವರ ಬಳಿ ಹೇಳಿದವನು ವಿಕ್ರಾಂತ್ ಕಡೆ ತಿರುಗಿ, don't worry Vicky, ಸಮ್ಮುಗೆ ಏನೂ ಆಗಲ್ಲ, ಯೋಚನೆ ಮಾಡಬೇಡ ಎಂದನು. ಅಣ್ಣನ ಮಾತು ಕೇಳಿ ವಿಕ್ರಾಂತ್ನ ಕಣ್ಣುಗಳು ತುಂಬಿ ಬಂದವು. ಅವನನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡು ಕಂಬನಿ ಮಿಡಿದನು. ಹೇಯ್ ವಿಕ್ಕಿ, don't CRY, ಅಳ್ಬೇಡ, ಏನೂ ಆಗಲ್ಲ, ಬಿ ಸ್ಟ್ರಾಂಗ್ ಎಂದು ಅವನ ತಲೆ ಸವರಿದವನು ಅಲ್ಲಿಂದ ಡಾಕ್ಟರ್ ಹೋದ ವಾರ್ಡ್ನತ್ತ ಹೆಜ್ಜೆ ಹಾಕಿದನು. ಅವನು ಹೋದತ್ತಲೇ ದೃಷ್ಟಿ ನೆಟ್ಟಿದ್ದ ಮನೆಯವರೆಲ್ಲರ ಮುಖದ ಮೇಲೂ ಮುಗುಳು ನಗೆ ಮೂಡಿತ್ತು. ರಕ್ತ ಕೊಡುವುದಕ್ಕಿಂತ ಮುಂಚೆ ಎಲ್ಲ ವಿಧಾನಗಳನ್ನು ಮಾಡಿ ಮುಗಿಸಿದ ಡಾಕ್ಟರ್ ಸಮಷ್ಟಿ ಇದ್ದ ವಾರ್ಡ್ನ ಕಡೆ ಅವನನ್ನು ಕರೆದುಕೊಂಡು ಹೋದರು. ಅರೆ ಪ್ರಜ್ಞಾವಸ್ಥೆಯಲ್ಲಿ ಮಲಗಿದ್ದಳು ಸಮಷ್ಟಿ. ಅವಳನ್ನು ಕಂಡೊಡನೆ ತನ್ನ ಹೆಜ್ಜೆಯನ್ನು ವೇಗಗೊಳಿಸಿದನು ವಿಕ್ರಮ್. ಇಂಜೆಕ್ಷನ್ ರಕ್ತನಾಳದ ಒಳಗೆ ಹೊಕ್ಕಾಗ ನೋವಿನಿಂದ ಕಣ್ಣು ಮುಚ್ಚಿದನು. ಅವಳ ದೇಹಕ್ಕೆ ಸಾಕಾಗುವಷ್ಟು ರಕ್ತ ಪೂರೈಸಿಕೊಂಡ ಡಾಕ್ಟರ್ ಅವನನ್ನು ತುಸು ಹೊತ್ತು ಅಲ್ಲೇ ಮಲಗಲು ಹೇಳಿ ಹೊರಬಂದರು. ತಂಗಿಯನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ ಎಂಬ ವಿಷಯ ಕೇಳುತ್ತಲೇ ಆಸ್ಪತ್ರೆಗೆ ಧಾವಿಸಿ ಬಂದಿದ್ದಳು ಸಮೃದ್ಧಿ. ಅಮ್ಮ, ಅತ್ತೆ, ಸಮ್ಮುಗೆ ಡೆಲಿವರಿ ಆಯ್ತಾ? ಮಗು ಹೇಗಿದೆ? ಸಮ್ಮು ಹೇಗಿದ್ದಾಳೆ? ಅಂದಹಾಗೆ ನೀವು ತಾಯಿ ಮಗುನ ನೋಡಿದ್ರಾ?
ಎಂದು ಖುಷಿಯಿಂದ ಕೇಳಿದಳು. ಡೆಲಿವರಿ ಆಯಿತು, ಹೆಣ್ಣು ಮಗು, ಆದರೆ ಒಳಗಡೆ ಹೋಗೋಕೆ ಯಾರನ್ನೂ ಬಿಟ್ಟಿಲ್ಲ ಎಂದರು ಹೇಮ. ಅವರ ಮಾತಿನಲ್ಲಿ ಯಾವುದೇ ಸಂಭ್ರಮ ಇಲ್ಲದೆ ಇರುವುದನ್ನು ಕಂಡವಳಿಗೆ ಆಶ್ಚರ್ಯವಾಗಿತ್ತು. ಮನೆಗೊಂದು ಪುಟ್ಟ ಪಾಪು ಬಂದಿದೆ, ಅದನ್ನು ಸಂಭ್ರಮಿಸೋದು ಬಿಟ್ಟು ಯಾಕೊಳ್ಳೆ ಮುಖನ ಹೀಗೆ ಇಟ್ಕೊಂಡಿದ್ದೀರಾ ಎಂದು ದಬಾಯಿಸಿದವಳು, ವಿಕ್ಕಿ ನೀನು ಮಗುನ ನೋಡಿದ್ಯಾ? ಮಗಳು ನೋಡೋದಕ್ಕೆ ಯಾರ ಥರ ಇದ್ದಾಳೆ, ನಿನ್ನ ಥರನ ಅಥವಾ ಸಮ್ಮು ಥರನ ಎಂದು ಹುಬ್ಬು ಹಾರಿಸಿದರೆ, ಇಲ್ಲದ್ಕೆ ನಾವು ಯಾರೂ ಮಗುನ ನೋಡಿಲ್ಲ. ಸಮ್ಮುಗೆ ಡೆಲಿವರಿ ಟೈಮ್ನಲ್ಲಿ ತುಂಬ ಬ್ಲಡ್ ಲಾಸ್ ಆಗಿದೆಯಂತೆ. ಇಮಿಡಿಯೇಟ್ ಆಗಿ ಬ್ಲಡ್ ಅರೇಂಜ್ ಮಾಡದೆ ಹೋದರೆ ಅವಳ ಪ್ರಾಣಕ್ಕೇನೆ ಅಪಾಯ ಅಂತ ಡಾಕ್ಟರ್ ಹೇಳಿದರು. ಹಾಸ್ಪಿಟಲ್ನಲ್ಲಿ ಅವಳ ಬ್ಲಡ್ಗೆ ಮ್ಯಾಚ್ ಆಗುವಂಥ ಬ್ಲಡ್ ಸ್ಟಾಕ್ ಇಲ್ಲ ಅಂತೆ. ಕೊನೆಗೆ ಅಣ್ಣನೇ ಅವಳಿಗೆ ಬ್ಲಡ್ ಡೊನೇಟ್ ಮಾಡೋಕ್ಕೆ ಒಪ್ಕೊಂಡ. ಈಗ ಒಳಗಡೆ ಟ್ರೀಟ್ಮೆಂಟ್ ನಡೀತಿದೆ ಅವಳಿಗೆ ಎಂದು ವಿಷಯ ತಿಳಿಸಿದನು ವಿಕ್ರಾಂತ್. ಅವನ ಮಾತು ಕೇಳಿ ದಿಗ್ಮೂಢಳಂತೆ ನಿಂತು ಬಿಟ್ಟಳು ಸಮೃದ್ಧಿ. ಅದೇಕೋ ಅವಳ ಮನಸ್ಸು ವಿಕ್ರಮ್ನ ಸಹಾಯಗುಣದ ಮುಂದೆ ತಲೆಬಾಗುವಂತೆ ಆಗಿತ್ತು. ಅಷ್ಟರಲ್ಲಿ ವಾರ್ಡ್ನಿಂದ ಹೊರಬಂದಿದ್ದರು ಡಾಕ್ಟರ್. ಅವರನ್ನು ಕಾಣುತ್ತಲೇ ಮನೆಯವರೆಲ್ಲರೂ ಅವರತ್ತ ಹೆಜ್ಜೆ ಹಾಕಿದರೆ ನಿಂತಲ್ಲೇ ನಿಂತು ಬಿಟ್ಟಳು ಸಮೃದ್ಧಿ. ಡಾಕ್ಟರ್ ಈಗ ಹೇಗಿದ್ದಾಳೆ ನನ್ನ ವೈಫ್ ಎಂದು ಕೇಳಿದನು. ನಥಿಂಗ್ ಟು ವರಿ, ಅವರ ದೇಹಕ್ಕೆ ಬ್ಲಡ್ ಟ್ರಾನ್ಸ್ಫರ್ ಮಾಡಿ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅವರಿಗೆ ಪ್ರಜ್ಞೆ ಬರುತ್ತೆ. ಆಮೇಲೆ ತಾಯಿ ಮಗು ಇಬ್ಬರನ್ನು ನೋಡಿ, ಭಯ ಪಡುವಂಥದ್ದು ಏನಿಲ್ಲ ಎಂದರು ಡಾಕ್ಟರ್. ಅವರ ಮಾತು ಕೇಳಿ ಅವರೆಲ್ಲರಿಗೂ ಹೋದ ಜೀವ ಬಂದಂತೆ ಆಗಿತ್ತು. ಕಳೆಗುಂದಿದ ಮುಖ ಮತ್ತೆ ಅರಳಿತು. Thank you doctor, thank you so much, ನನ್ನ ಹೆಂಡತಿ ಮಗು ಇಬ್ಬರನ್ನು ಉಳಿಸಿದ್ದಕ್ಕೆ ಎಂದು ಕೃತಜ್ಞತಾ ಭಾವದಿಂದ ಅವರ ಕೈ ಹಿಡಿದು ಹೇಳಿದನು Vikrant. No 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 no, ಈ thanks ಸೇರಬೇಕಾಗಿರೋದು ನನಗಲ್ಲ, ನಿಮ್ಮ ಅಣ್ಣ ವಿಕ್ರಮ್ಗೆ. ಇವತ್ತು ನಿಮ್ಮ ಮಗು ಹೆಂಡತಿ ಇಬ್ಬರು ಹುಷಾರಾಗಿದ್ದಾರೆ ಅನ್ನೋದಕ್ಕೆ ಮೂಲ ಕಾರಣನೇ ಅವರು. ಕರೆಕ್ಟ್ ಟೈಮ್ಗೆ ನಿಮ್ಮ ವೈಫ್ನ ಕರ್ಕೊಂಡು ಬಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ನಿಮ್ಮ ವೈಫ್ ನಿಮ್ಮ ಮಗುವಿಗೆ ಜನ್ಮ ಕೊಟ್ಟರೆ ಬ್ಲಡ್ ಡೊನೇಟ್ ಮಾಡಿ ನಿಮ್ಮ ವೈಫ್ಗೆ ಮರುಜನ್ಮ ವಿಕ್ರಮ್ ಕೊಟ್ಟರು. ಅದು ಅಲ್ಲದೆ ನಮ್ಮ ಹಾಸ್ಪಿಟಲ್ನಲ್ಲಿ ನಿಮ್ಮ ವೈಫ್ ಬ್ಲಡ್ಗೆ ಮ್ಯಾಚ್ ಆಗುವಂಥ ಬ್ಲಡ್ ಸ್ಟಾಕ್ ಇಲ್ಲ. ಒಂದು ವೇಳೆ ಅವರು ಕರೆಕ್ಟ್ ಟೈಮ್ಗೆ ಇಲ್ಲಿ ಇಲ್ಲ ಅಂತಿರ್ತಿದ್ದಿದ್ರೆ ತುಂಬ ತೊಂದರೆ ಆಗ್ತಿತ್ತು. ಸೊ ಮೊದಲು ಅವರಿಗೆ thanks ಹೇಳಿ ಎಂದು ನಸುನಕ್ಕ ಡಾಕ್ಟರ್ ಅಲ್ಲಿಂದ ಬೇರೊಂದು ವಾರ್ಡ್ ಕಡೆ ಸರಿದು ಹೋದರೆ ವಿಕ್ರಮ್ ಮತ್ತೊಮ್ಮೆ ಮನೆಯವರೆಲ್ಲರ ಮನಗೆದ್ದಿದ್ದ. ಆದರೆ ಅವನ ಬಗ್ಗೆ ಡಾಕ್ಟರ್ ಆಡಿದ ಮಾತು ಕೇಳಿ ಶಿಲೆಯಂತಾಗಿದ್ದಳು ಸಮೃದ್ಧಿ. ಅದೇಕೋ ತಾನು ದುಡುಕಿ ತಪ್ಪು ಮಾಡುತ್ತಿದ್ದೇನೆ ಅನ್ನಿಸಿಬಿಟ್ಟಿತ್ತವಳಿಗೆ. ಅವನು ಎದ್ದು ಕೂತಾಗ ಅವನ ಮುಂದೆ ಕಿತ್ತಾಳೆ ಹಣ್ಣಿನ ರಸ ಹಿಡಿದು ನಿಂತಿದ್ದಳು ಸಮೃದ್ಧಿ. ಅವಳನ್ನು ಕಂಡವನಿಗೆ ಅಚ್ಚರಿಯಾಗಿತ್ತು. ಆದರೂ ಅದನ್ನು ಅವಳ ಮುಂದೆ ತೋರಿಸದವನು ಇಂಜೆಕ್ಷನ್ ಕೊಟ್ಟಿದ್ದ ಕೈಯನ್ನೊಮ್ಮೆ ಸವರಿಕೊಂಡನು. ಇದೇ ಮೊದಲನೇ ಬಾರಿಗೆ ರಕ್ತದಾನ ಮಾಡಿದ್ದನು ಹುಡುಗ, ಅದು ತನ್ನವರಿಗಾಗಿ. ತೆಗೊಳ್ಳಿ ಜ್ಯೂಸ್ ಕುಡೀರಿ, ಬ್ಲಡ್ ಡೊನೇಟ್ ಮಾಡಿದ ಮೇಲೆ ಸುಸ್ತಾಗುತ್ತೆ ಅನ್ನೋದು ನನಗೂ ಗೊತ್ತಿದೆ, ಇದನ್ನು ಕುಡೀರಿ, ಸುಸ್ತು ಕಡಿಮೆ ಆಗುತ್ತೆ ಎಂದವಳು ಅವನ ಮುಂದೆ ಜ್ಯೂಸ್ನ ಲೋಟ ಹಿಡಿದರೆ ಪೇಲವ ನಗೆ ನಕ್ಕವನು, ಸುಸ್ತು? ಹೃದಯದ ಸುಸ್ತಿನ ಮುಂದೆ ಈ ಸುಸ್ತು ಎಲ್ಲ ಲೆಕ್ಕಕ್ಕೆ ಬರೋದಿಲ್ಲ ಸಮೃದ್ಧಿ ಎಂದವನೇ ಅಲ್ಲಿಂದ ಹೋಗಲು ಎದ್ದು ನಿಂತನು. ಅವನ ಮಾತು ಕೇಳಿ ತಲೆ ತಗ್ಗಿಸಿದಳು ಸಮೃದ್ಧಿ. ಬಾಗಿಲಿನವರೆಗೆ ಹೋದವನು, ಸಮ್ಮು ಮತ್ತೆ ಮಗುನ ನೋಡಿದ್ಯಾ? ಮಗು ಹೇಗಿದೆ ಎಂದು ಆಸ್ಥೆಯಿಂದ ಕೇಳಿದರೆ ಮಗುವಿನ ಮೇಲೆ ಅವನಿಗಿರುವ ಪ್ರೀತಿ ಕಾಳಜಿ ಕಂಡು ಅವಳ ಮನಸ್ಸಿಗೂ ನೋವಾಗಿತ್ತು. ಇಲ್ಲ ಎಂದಳು. ಸಮೃದ್ಧಿ, ಯಾಕೋ ಒಂದು ಮಾತು ಹೇಳಬೇಕು ಅನ್ನಿಸ್ತಿದೆ, ಹೇಳಾ ಎಂದವನು, ಯಾರೂ ತಮ್ಮ ಕರುಳ ಕುಡಿಯನ್ನ ತಮ್ಮ ಕೈಯಾರೆ ಕೊಲ್ಲೋದಕ್ಕೆ ನೋಡಲ್ಲ. ಮಗುನ ಕಳ್ಕೊಂಡಿರೋ ನೋವು ನಿನಗೆ ಎಷ್ಟಿದೆಯೋ ಅದಕ್ಕಿಂತ ದುಪ್ಪಟ್ಟು ನೋವು ನನಗೂ ಇದೆ. ಒಪ್ಕೋತೀನಿ, ನನ್ನ ನೋವಿಗಿಂತ ತಾಯಿಯಾದ ನಿನ್ನೋವೇ ಹೆಚ್ಚು. ಆದರೆ ಮಗು ನನಗೂ ಸೇರಿದ್ದೆ ಅಲ್ವಾ? ಹಾಗಿದ್ದಾಗ ನಾನು ನನ್ನ ಮಗುನ ಕೊಲ್ತೀನ? ನಿನ್ನ ಮೇಲೆ ಕೋಪ ಇದ್ದಿದ್ದು ದ್ವೇಷ ಇದ್ದಿದ್ದು ನಿಜಾನೇ. ಆದರೆ ಆ ದ್ವೇಷನ ಸಾಧಿಸೋದಕ್ಕೋಸ್ಕರ ಮಗುನ ಕೊಲ್ಲೋದಕ್ಕೆ ನಾನೇನು ಹೃದಯಹೀನ ಅಲ್ಲ. ನನಗೂ ಮನಸ್ಸನ್ನೋದಿದೆ. ಕೊಲ್ಲಬೇಕು ಅನ್ನೋ ಆಲೋಚನೆ ಇರ್ತಾ ಇದ್ದಿದ್ರೆ ಇಷ್ಟು ಹೊತ್ತಿಗೆ ನೀನು ಬದುಕಿ ಇರ್ತಾ ಇರಲಿಲ್ಲ. ನನ್ನ ಉದ್ದೇಶ ಯಾರನ್ನು ಕೊಲ್ಲೋದಾಗಿರಲಿಲ್ಲ. ಬದಲಿಗೆ ನೀನು ನನಗೆ ಕೊಟ್ಟಿದ್ದನ್ನು ನಿನಗೇನು ತಿರುಗಿಸಿಕೊಡೋ ಉದ್ದೇಶ ಆಗಿತ್ತು. ನನ್ನದಲ್ಲದ ತಪ್ಪಿಗೆ ನೀನು ನನ್ನನ್ನು ಸ್ಟೇಷನ್ ಮೆಟ್ಟಿಲು ಹತ್ತೋ ಹಾಗೆ ಮಾಡಿದೆ. ಅದು ಸಾಲದು ಅಂತ ನನ್ನೆರಡು ಫ್ಯಾಕ್ಟ್ರಿಗಳನ್ನು ಸೀಸ್ ಮಾಡಿಸಿದೆ. ಆ ಎರಡು ಫ್ಯಾಕ್ಟ್ರಿಗಳನ್ನು ಅಷ್ಟರ ಮಟ್ಟಿಗೆ ಬೆಳೆಸಬೇಕು ಅಂದರೆ ನಾನು ಎಷ್ಟೊಂದು ಕಷ್ಟಪಟ್ಟಿದ್ದೀನಿ ಅನ್ನೋದು ನಿನಗೆ ಗೊತ್ತಿದೆಯಾ? ನೀನು ನಿನ್ನ ತಪ್ಪು ಕಲ್ಪನೆಯಿಂದ ಒಂದೇ ಒಂದು ನಿಮಿಷದಲ್ಲಿ ನನ್ನ ಅಷ್ಟು ವರ್ಷಗಳ ಶ್ರಮ, ಘನತೆ, ಗೌರವನ ಮಣ್ಣು ಪಾಲು ಮಾಡಿದೆ. ಆ ನೋವು ಏನನ್ನೋದು ನಿನಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ನಿನ್ನನ್ನು ಅರೆಸ್ಟ್ ಮಾಡಿಸಿದ್ದು. ಆದರೆ ನಿನ್ನ ಮೇಲೆ ನನಗಿದ್ದ ಪ್ರೀತಿಯಂತೂ ಸುಳ್ಳಲ್ಲ. ಆ ಪ್ರೀತಿ ಇಲ್ಲದಿದ್ದಿದ್ರೆ ನಾನು ನಿನ್ನ ಜೊತೆ ಸಂಸಾರ ಮಾಡಿದ್ದು. ನೀನು ಗರ್ಭಿಣಿ ಅನ್ನೋ ವಿಷಯ ನನ್ನ ಹತ್ರ ಮುಚ್ಚಿಡೋ ಬದಲು ಆ ಕ್ಷಣನೇ ಹೇಳಿ ಬಿಡ್ತಾ ಇರ್ತಿದ್ರೆ ಒಂದೇ ಒಂದು ಕ್ಷಣಕ್ಕೆ ನಿನ್ನ ಮೇಲಿರೋ ಎಲ್ಲ ಕೋಪ ತಾಪನೂ ಹಾಗೆ ಮಂಜಿನ ಥರ ಕರಗಿ ಹೋಗ್ತಾ ಇತ್ತು. ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಬಿರುಕು ಆಗ್ತಾನೇ ಇರಲಿಲ್ಲ. ಮಗುನ ಕಳ್ಕೊಂಡು ನಾವು ದುಃಖ ಪಡಬೇಕಾಗಿರ್ತಿರ್ಲಿಲ್ಲ. ಇದನ್ನೆಲ್ಲ ನಾನು ನಿನ್ನಲ್ಲಿ ಸಿಂಪತಿ ಗಿಟ್ಟಿಸಿಕೊಳ್ಳೋದಕ್ಕೋಸ್ಕರ ಹೇಳ್ತಿಲ್ಲ, ವಾಸ್ತವನ ನಿನಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಇಲ್ಲ, ನಿಮ್ಮದೇ ತಪ್ಪು ಅಂತ ನೀನು ನನ್ನ ಹತ್ರ ಇನ್ನೂ ವಾದ ಮಾಡೋದಕ್ಕೆ ಬರೋದಾದರೆ ನನ್ನದು ಒಂದು ಪ್ರಶ್ನೆ ಇದೆ. ನಾನು ನಿನ್ನನ್ನು ದ್ವೇಷ ಮಾಡ್ತಾ ಇದ್ದೆ ನಿಜ, ಆದರೆ ನೀನು ನನ್ನನ್ನು ಪ್ರೀತಿಸ್ತಾ ಇದ್ದೆ ತಾನೆ? ಮತ್ತ್ಯಾಕೆ ನನಗೆ ಗೊತ್ತಿಲ್ಲದೆ ಮಣಿಕಾಂತ್ನ ಮೀಟ್ ಮಾಡೋಕ್ಕೆ ಹೋದೆ? ಗಂಡನ ಶತ್ರು ನಿನಗೆ ಮಿತ್ರ ಆಗಿ ಹೋದ್ನಾ? ಉತ್ತರ ಕೊಡು ಎಂದು ಕೇಳಿದವನ ಪ್ರಶ್ನೆ ನೇರ ನೇರ. ಅವನ ಮಾತಿನ ಧಾಟಿ, ಚೂಪು ಪ್ರಶ್ನೆ ಸಮರ್ಥನೆ ಕೇಳಿ ಸ್ತಂಭೀಭೂತಳಾಗಿ ನಿಂತು ಬಿಟ್ಟಳು ಸಮೃದ್ಧಿ. ಅವನಾಡಿದ ಮಾತಿನಲ್ಲಿ ಅದೆಷ್ಟು ಸರಿಯಾದ ತರ್ಕವಿತ್ತು. ಆದರೆ ಅವನ ಆ ಪ್ರಶ್ನೆಗಳಿಗೆ ತನ್ನ ಬತ್ತಳಿಕೆಯಲ್ಲಿ ಯಾವ ಉತ್ತರವೂ ಇಲ್ಲವಲ್ಲ. ಅದೇಕೋ ಅವಳ ಕಣ್ಣುಗಳು ಕಂಬನಿಯಿಂದ ತುಂಬಿ ಅವನ ಮುಖವೆಲ್ಲವೂ ಮುಸುಕು ಮುಸುಕು ಆದವು. ಯಾಕೆ ಉತ್ತರ ಕೊಡೋಕೆ ಕಷ್ಟ ಆಗ್ತಾ ಇದೆಯಾ? ಇದೇ ವಾಸ್ತವ ಸಮೃದ್ಧಿ. ಎಲ್ರೂ ಅವರವರ ಮೂಗಿನ ನೇರಕ್ಕೇನೆ ಮಾತಾಡೋರು. ಇಲ್ಲಿ ಯಾರಿಗೂ ಬೇರೆಯವರ ಜಾಗದಲ್ಲಿ ನಿಂತು ಯೋಚಿಸುವಷ್ಟು ಸಮಯ ಆಗಲಿ ತಾಳ್ಮೆ ಆಗಲಿ ಇಲ್ಲ. ತಪ್ಪು ಎಲ್ರೂ ಮಾಡ್ತಾರೆ, ಅದಕ್ಕೆ ನಾನು ಹೊರತಲ್ಲ ನೀನು ಹೊರತಲ್ಲ. ಒಪ್ಕೋತೀನಿ, ನಾನು ಮಾಡಿರೋದು ಸಣ್ಣ ತಪ್ಪು ಅಲ್ಲ. ಆದರೆ ಕ್ಷಮಿಸೋಕೆ ಆಗದೇನೆ ಇರುವಂಥ ತಪ್ಪೇನು ನಾನು ಮಾಡಿಲ್ಲ. ಯಾಕೆ ನೀನು ಯಾವತ್ತೂ ತಪ್ಪೇ ಮಾಡಿಲ್ವಾ? ತಪ್ಪು ಮಾಡೋದು ದೊಡ್ಡದಲ್ಲ, ತಿಳಿದೋ ತಿಳಿಯದೇನೋ ತಪ್ಪಾಗುತ್ತೆ. ಆದರೆ ಆ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡದೇ ಇದ್ದಾಗ ಅದು ತುಂಬ ದೊಡ್ಡ ತಪ್ಪು ಅಂತ ಕಳಿಸಿಕೊಳ್ಳುತ್ತೆ ಎಂದವನೇ ತನ್ನ ಮಾತುಗಳನ್ನು ಮುಗಿಸಿ ಅವಳನ್ನು ತಿರುಗಿಯೂ ನೋಡದೆ ಅಲ್ಲಿಂದ ಎದ್ದು ಹೋದರೆ ಕಣ್ಣು ತುಂಬಿಕೊಂಡು ನಿಂತಿದ್ದವಳು ಅಲ್ಲೇ ಕುಸಿದು ಕೂತಳು. ಸರಿ ತಪ್ಪುಗಳ ಆಂದೋಲನದಲ್ಲಿ ಅವಳ ಮನ.